ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಪ್ರಾರ್ಥನೆ ವಿಷಯವನ್ನು ಒಂದು ಅಂಶದ ಮೂಲಕ ಧ್ಯಾನಿಸೋಣ. ಪ್ರಾರ್ಥನೆ ಮಾಡಿ ದೇವರ ಸಹಾಯವನ್ನು ಅರ್ಥ ಮಾಡಿಕೊಳ್ಳೋಣ, ಬೇಡಿಕೊಳ್ಳೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತನೇ, ಪರಲೋಕದ ಪಿತನೇ, ಸೃಷ್ಟಿಕರ್ತನೇ, ರಕ್ಷಕನೇ, ನಮ್ಮೆಲ್ಲರ ಪೋಷಕನೇ, ದೇವ, ನಿಮ್ಮ ಪ್ರಿಯ ಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಧ್ಯಾನಿಸಲಿರುವ ಈ ಪ್ರಾರ್ಥನಾ ಅಂಶವನ್ನು ಅರ್ಥ ಮಾಡಿಕೊಳ್ಳುವಂತೆ ನಿಮಗಾಗಿ ಮಹಿಮೆಯಾಗಿ ಜೀವಿಸಲು ಸಹಾಯ ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ತಂದೆ, ಆಮೇನ್, ಆಮೇನ್. ಬನ್ನಿರಿ ಪ್ರಿಯರೇ, ಅಧ್ಯಕ್ಷನ ಪ್ರಾರ್ಥನೆ ಎನ್ನುವ ಅಂಶವನ್ನು ಧ್ಯಾನಿಸೋಣ. ಅಧ್ಯಕ್ಷನ ಪ್ರಾರ್ಥನೆ. ಅಮೆರಿಕದ ಅಧ್ಯಕ್ಷನಾದಂಥ ಅಬ್ರಹಾಂ ಲಿಂಕನ್ನನ್ನು ಭೇಟಿಯಾಗುವುದಕ್ಕೆ ಕೆಲವು ಸೈನ್ಯಾಧಿಪತಿಗಳು ಉದಯದಲ್ಲೇ ಐದು ಗಂಟೆಗೆ ಬರುತ್ತಾರೆ. ಆದರೆ ಆ ಅಮೆರಿಕದ ಅಧ್ಯಕ್ಷನಾದ ಅಬ್ರಹಾಂ ಲಿಂಕನ್ ಆತನು ಯಾರೊಂದಿಗೆ ಮಾತನಾಡುತ್ತಿರುವಂತೆ ಅವರಿಗೆ ಕೇಳಿಸುತ್ತದೆ ಪ್ರಿಯರೇ. ಆದರೆ ಪರಿಶೀಲಿಸಿ ನೋಡಲು ಯಾರೂ ಇಲ್ಲ. ಅಬ್ರಹಾಂ ಲಿಂಕನ್ ಹೀಗೆಂದನು, ಏನೆಂದು? ನನ್ನ ಬಾಲ್ಯದಲ್ಲಿ ಗಿಡಗಳನ್ನು ಕಡಿದು ಮಾರಿ ಅವುಗಳನ್ನು ಜೀವನ ಅವುಗಳಿಂದ ಜೀವನ ನಡೆಸುತ್ತಿರುವಾಗ ನನ್ನ ಅಜ್ಜಿ ನನ್ನೊಂದಿಗೆ ಉದಯದಲ್ಲೇ ದೇವರೊಂದಿಗೆ ಆತನ ಸನ್ನಿಧಿಯಲ್ಲಿ ನಿಂತು ದೇವರ ಸಂಕಲ್ಪವನ್ನು ಹೊಂದದೆ ಮನುಷ್ಯರೊಂದಿಗೆ ಮಾತನಾಡಬೇಡ ಎಂದು ನನಗೆ ಹೇಳಿದಂಥ ಸಲಹೆ ಇದು. ಆದ್ದರಿಂದ ಆವಾಗಿನಿಂದ ಉದಯ ಕಾಲದಲ್ಲಿ ಎದ್ದು ದೇವರ ಸನ್ನಿಧಾನದೊಳಗೆ ಎದುರು ನೋಡಿ ದೈವ ಸಂಕಲ್ಪವನ್ನು ಹೊಂದುತ್ತಾ ಇದ್ದೇನೆ. ಆತನೇ ಸರ್ವಶಕ್ತಿಯುಳ್ಳ ದೇವರು ಯೇಸುಕ್ರಿಸ್ತನು. ಆ ದೇವ ಸರ್ವಶಕ್ತನು ಆ ಗಿಡಗಳನ್ನು ಕಡಿದು ಮಾರಿ ಜೀವನ ನಡೆಸುತ್ತಿರುವಂಥ ನನ್ನನ್ನು ಆಶೀರ್ವದಿಸಿ ಅಮೆರಿಕದ ಅಧ್ಯಕ್ಷನನ್ನಾಗಿ ಹೆಚ್ಚಿಸಿದನು ಎಂದು ಆ ಸೈನ್ಯಾಧಿಪತಿಗಳೊಂದಿಗೆ ಆತನು ಮಾತಾಡಿದನು ಪ್ರಿಯರೇ. ಹೌದು, ಅಂಥ ಅದ್ಭುತ ಸ್ವರೂಪನಾದ ರಕ್ಷಕನಿಗೆ, ಜಯವೀರನಿಗೆ, ಎಲ್ಲ ಕುಂದಿಲ್ಲದ ವರದಾನಗಳನ್ನು ದಯಪಾಲಿಸುವ ಆತನಿಗೆ, ಭೂಮಿ ಸ್ವರ್ಗದಲ್ಲಿ ಸರ್ವಾಧಿಕಾರವುಳ್ಳ ಯೇಸುವಿಗೆ, ಕ್ರಿಸ್ತನಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಈ ವಾಕ್ಯ ಭಾಗದಲ್ಲಿ ಬಂದಿರುವ ನಿಮಗೆ ಶುಭ ಕೃಪಾ ಕೃಪೆ ಉಂಟಾಗಲಿ ಈ ದಿನವೆಲ್ಲ. ಆಮೇನ್, ಆಮೇನ್. Thank you Jesus. Praise to Jesus. Worship you Jesus. Hallelujah, hallelujah, hallelujah.